ಎಲ್ಲರಿಗೂ ನಮಸ್ಕಾರ ವಿದ್ಯಾರ್ಥಿಗಳೇ. ಇಂದು ನಾನು ಎಂಟನೇ ತರಗತಿಯ ಅಧ್ಯಾಯ 3 ಸಂಶ್ಲೇಷಿತ ಎಳೆಗಳು ಮತ್ತು ಪ್ಲಾಸ್ಟಿಕ್ಗಳ ಮುಂದುವರೆದ ಭಾಗವನ್ನು ತಿಳಿಸ್ಕೊಡ್ತೇನೆ. ವಿದ್ಯಾರ್ಥಿಗಳೇ, ನಾವು ಹಿಂದಿನ ತರಗತಿಯಲ್ಲಿ ಸಂಶ್ಲೇಷಿತ ಎಳೆ ಅಂದ್ರೇನು, ಅವುಗಳ ವಿಧಗಳು ಹಾಗೂ ರೇಯಾನ್ ಇದರ ಒಂದು ಉಪಯೋಗಗಳ ಬಗ್ಗೆ ನಾವು ಹಾಗೂ ಅವುಗಳ ತಯಾರಿಕೆಯ ಬಗ್ಗೆ ತಿಳ್ಕೊಂಡಿದ್ವಿ. ಇಂದು ನಾವು ಸಂಶ್ಲೇಷಿತ ಎಳೆ ಮತ್ತು ಪ್ಲಾಸ್ಟಿಕ್ಗಳಲ್ಲಿ ಕಲಿತಕ್ಕಂತಹ ಕಲಿಕಾಂಶಗಳು ಅಂತಂದರೆ ಸಂಶ್ಲೇಷಿತ ಎಳೆಗಳಾದ ನೈಲಾನ್, ಪಾಲಿಯೆಸ್ಟರ್, ಅಕ್ರಿಲಿಕ್ ಇವುಗಳ ಲಕ್ಷಣ ಮತ್ತು ಉಪಯೋಗಗಳು, ಹಾಗೆಯೇ ಪ್ಲಾಸ್ಟಿಕ್ಗಳು, ಪ್ಲಾಸ್ಟಿಕ್ಕಿನ ವಿಧಗಳು, ಥರ್ಮೋ ಮತ್ತು ಪ್ಲಾಸ್ಟಿಕ್ ಹಾಗೂ ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಗಳು, ಅವುಗಳ ನಡುವಿನ ವ್ಯತ್ಯಾಸಗಳು, ಪ್ಲಾಸ್ಟಿಕ್ನ ಗುಣಗಳು, ಪ್ಲಾಸ್ಟಿಕ್ಗಳು ಮತ್ತು ಪರಿಸರ. ಇಷ್ಟು ಕಲಿಕಾಂಶಗಳ ಬಗ್ಗೆ ನಾವು ಇವತ್ತು ತಿಳ್ಕೊಳ್ತೀವಿ ವಿದ್ಯಾರ್ಥಿಗಳೇ. ಈಗ ನಾವು ಇಂದಿನ ತರಗತಿಯಲ್ಲಿ ಸಂಶ್ಲೇಷಿತ ಎಳೆ ಅಂದ್ರೇನು, ನೈಸರ್ಗಿಕ ಎಳೆ ಅಂದ್ರೇನು ಅಂತ ತಿಳ್ಕೊಂಡಿದ್ವಿ. ಸಾಮಾನ್ಯವಾಗಿ ನಿಮ್ಮೆಲ್ಲರಿಗೂ ಗೊತ್ತಿದೆ, ನೈಸರ್ಗಿಕ ಎಳೆಗಳು ಅಂತಂದರೆ ನಿಸರ್ಗದಲ್ಲೇ ಸಿಗ್ತಕ್ಕಂತಹ ಕಚ್ಚಾ ವಸ್ತುಗಳಿಂದ ತಯಾರು ಮಾಡ್ತಕ್ಕಂತಹ ಎಳೆಗಳು. ಉದಾಹರಣೆಗೆ ಹತ್ತಿ ಇರ್ಬೋದು, ರೇಷ್ಮೆ ಇರ್ಬೋದು, ಉಣ್ಣೆ ಇರ್ಬೋದು. ಸಸ್ಯ ಹಾಗೂ ಪ್ರಾಣಿ ಮೂಲಗಳಿಂದ ಬಂದಂತಹ ಈ ಎಳೆಗಳನ್ನು ನಾವು ಬಟ್ಟೆ ಹಾಗೂ ವಿವಿಧ ವಸ್ತುಗಳ ತಯಾರಿಕೆಯಲ್ಲಿ ನಾವು ಇದನ್ನು ಬಳಸ್ತೇವೆ. ಹಾಗೆ ಈ ದಿನ ನಾವು ನೈಲಾನ್ ಅಂತಕ್ಕಂತಹ ಒಂದು ಸಂಶ್ಲೇಷಿತ ಎಳೆಯ ಬಗ್ಗೆ ನಾವು ತಿಳ್ಕೊಳ್ಳೋಣ. ನೈಲಾನ್ ಅಂತಕ್ಕಂಥದ್ದು ಒಂದು ಪಾಲಿಮರ್. ನಾವು ಹಿಂದಿನ ತರಗತಿಯಲ್ಲೇ ತಿಳ್ಕೊಂಡಿದ್ವಿ, ಪಾಲಿಮರ್ ಅಂತಂದರೆ ಅನೇಕ ಘಟಕಗಳನ್ನು, ಚಿಕ್ಕ ಘಟಕಗಳನ್ನು ಹೊಂದಿರತಕ್ಕಂತಹ ಮಾನೋಮರ್ಗಳ ಒಂದು ಬೃಹತ್ ಅಣು ಅಂತ. ಹಾಗೆ ಇಲ್ಲಿ ನೈಲಾನ್ ಅಂತಕ್ಕಂಥದ್ದು ಅಮೈಡ್ ಅಂತಕ್ಕಂತಹ ಮಾನೋಮರ್ನ ಒಂದು ಪಾಲಿಮರ್. ಇದು ಒಂದು ಥರ್ಮೋಪ್ಲಾಸ್ಟಿಕ್ ಪಾಲಿಮರ್. ನೈಲಾನ್ ಅಂತಕ್ಕಂಥದ್ದು ಒಂದು ಥರ್ಮೋಪ್ಲಾಸ್ಟಿಕ್ ಪಾಲಿಮರ್. ಥರ್ಮೋಪ್ಲಾಸ್ಟಿಕ್ ಅಂತಕ್ಕಂಥದ್ರ ಬಗ್ಗೆ ನಾವು ಮುಂದೆ ಹೆಚ್ಚಿನ ವಿಷಯಗಳನ್ನು ನಾವು ತಿಳ್ಕೊಳ್ತೀವಿ. ಹಾಗಾಗಿ ಇದು ಒಂದು ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ ಆಗಿದೆ. ಈಗ ನಾವು ನೈಲಾನ್ ತಯಾರಿಕೆಯ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ನೈಲಾನ್ ಅಂತಕ್ಕಂತಹ ಒಂದು ಪಾಲಿಮರ್ ಏನಿದೆ, ಇದು ಅಮೈಡ್ ಮಾನೋಮರ್ಗಳನ್ನು ಇಲ್ಲಿ ಅನೇಕ ಅಮೈಡ್ ಮಾನೋಮರ್ಗಳನ್ನು ಸಾಂದ್ರೀಕರಣಗೊಳಿಸಿ ಪಾಲಿಮರೈಸೇಷನ್ ಕ್ರಿಯೆಗೆ ಒಳಪಡಿಸಿ ನೈಲಾನನ್ನು ತಯಾರಿಸ್ತಾರೆ. ಹಾಗೆ ದ್ರವಿಸಿದ ನೈಲಾನನ್ನು ಅಧಿಕ ಬಲಯುತವಾಗಿ ಸಿಲಿಂಡರ್ ಆಕಾರದ ಲೋಹದ ವಸ್ತುವಿನಲ್ಲಿರುವ ಸೂಕ್ಷ್ಮ ರಂಧ್ರಗಳ ಮೂಲಕ ಅಥವಾ ಅಚ್ಚುಗಳ ಮೂಲಕ ಹಾಯಿಸಿದಾಗ ನೈಲಾನ್ ಎಳೆ ಉಂಟಾಗ್ತದೆ. ಹೀಗೆ ವಿದ್ಯಾರ್ಥಿಗಳೇ, ನೈಲಾನ್ ತಯಾರಿಕೆಯಲ್ಲಿ ಏನು ಮಾಡ್ತಾರೆ ಅಂತ ನಿಮಗೆ ಗೊತ್ತಾಯಿತು. ಅನೇಕ ಅಮೈಡ್ ಮಾನೋಮರ್ಗಳನ್ನು ಏನು ಮಾಡ್ತಾ ಹೋಗ್ತಾರೆ, ಇಲ್ಲಿ ಜೋಡಿಸ್ತಾ ಹೋಗ್ತಾರೆ, ಅಂದರೆ ಸಾಂದ್ರೀಕರಣಗೊಳಿಸ್ತಾರೆ. ಅದನ್ನು ನಾವು ಪಾಲಿಮರೈಸೇಷನ್ ಅಂತ ಕರಿತೀವಿ. ಹಾಗೆ ದ್ರವಿಸಿದ ನೈಲಾನನ್ನು ಏನು ಮಾಡ್ತಾರೆ, ಅಧಿಕ ಬಲಯುತವಾಗಿ ಸಿಲಿಂಡರ್ ಆಕಾರದ ಲೋಹದ ವಸ್ತುವಿನಲ್ಲಿರ್ತಕ್ಕಂತಹ ಸೂಕ್ಷ್ಮ ರಂಧ್ರಗಳ ಮೂಲಕ, ಅಚ್ಚುಗಳ ಮೂಲಕ ಹಾಯಿಸ್ತಾರೆ. ಹಾಗೆ ನೈಲಾನ್ ಎಳೆ ಉಂಟಾಗುತ್ತೆ. ಹಾಗಾದರೆ ಈ ನೈಲಾನ್ ಅಂತಕ್ಕಂತಹ ಪಾಲಿಮರ್ನ ಗುಣಲಕ್ಷಣಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದು ಹೆಚ್ಚು ಬಲಯುತ, ಸ್ವಲ್ಪ ಸ್ಥಿತಿಸ್ಥಾಪಕ ಗುಣ ಹೊಂದಿದೆ, ಹಗುರ ಹಾಗೂ ಹೊಳಪನ್ನು ಹೊಂದಿರತಕ್ಕಂತಹ ಒಂದು ಪಾಲಿಮರ್. ನೈಲಾನ್ನ ಗುಣಲಕ್ಷಣಗಳ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ನೈಲಾನ್ ಎಳೆಗಳು ಸುಕ್ಕುಗಟ್ಟುವುದಿಲ್ಲ, ದೀರ್ಘಕಾಲ ಬಾಳಿಕೆ ಬರ್ತದೆ, ಇತರೆ ರಾಸಾಯನಿಕಗಳೊಂದಿಗೆ ಸುಲಭವಾಗಿ ಮಿಶ್ರಣಗೊಳ್ಳೋದಿಲ್ಲ. ಹಾಗಾಗಿ ನೈಲಾನ್ ಅಂತಕ್ಕಂಥದ್ದು ತುಂಬ ಬಲಯುತವಾಗಿರ್ತಕ್ಕಂತಹ, ದೀರ್ಘಕಾಲ ಬಾಳಿಕೆಯನ್ನು ಬರ್ತಕ್ಕಂತಹ ಒಂದು ಪಾಲಿಮರ್ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳೇ, ಹಾಗಾದರೆ ಇದನ್ನು ನಾವು ಎಲ್ಲಿ ಬಳಸ್ತೀವಿ ನೈಲಾನ್ ಅಂತಕ್ಕಂಥ ಪಾಲಿಮರ್ನ? ಇವುಗಳ ಉಪಯೋಗಗಳ ಬಗ್ಗೆ ನಾವೀಗ ತಿಳ್ಕೊಳ್ತಾ ಹೋಗೋಣ. ದಿನನಿತ್ಯ ಧರಿಸುವಂತಹ ಬಟ್ಟೆಗಳಾದ ಸೀರೆಗಳು, ಅಂಗಿಗಳನ್ನು ತಯಾರು ಮಾಡಲಿಕ್ಕೆ, ಹಾಗೆ ಸಾಕ್ಸ್, ಟೈಗಳನ್ನು ತಯಾರು ಮಾಡಲಿಕ್ಕೆ, ಹಾಗೆ ಹಗ್ಗಗಳು ಹಾಗೂ ಕಾರಿನ ಸೀಟ್ ಬೆಲ್ಟ್ಗಳನ್ನು ತಯಾರು ಮಾಡಲಿಕ್ಕೆ ಈ ನೈಲಾನನ್ನು ನಾವು ಬಳಸ್ತೇವೆ. ಹಾಗೆ ವಿದ್ಯಾರ್ಥಿಗಳೇ, ನಾವು ಪ್ಯಾರಾಶೂಟ್ಗಳು ಹಾಗೂ ಪರ್ವತಾರೋಹಿಗಳು ಬಳಸುವಂತಹ ಬಲಯುತ ಹಗ್ಗಗಳನ್ನು ಸಹ ನೈಲಾನ್ನಿಂದ ತಯಾರಿಸ್ತಾರೆ. ಹಾಗಾಗಿ ಇಲ್ಲಿ ಚಿತ್ರವನ್ನು ನೀವು ಗಮನಿಸಿದರೆ ಗೊತ್ತಾಗುತ್ತೆ, ಅಲ್ಲಿ ಪ್ಯಾರಾಚೂಟ್ ಇದೆ ಹಾಗೂ ಪರ್ವತಾರೋಹಿಗಳು ಬಳಸ್ತಕ್ಕಂತಹ ಹಗ್ಗ ಇದೆ. ಇದು ನೈಲಾನಿಂದ ಆಗಿರ್ತಕ್ಕಂತಹ ಒಂದು ಹಗ್ಗ. ಹಾಗಾಗಿ ಇಲ್ಲಿ ನಾವು ನೈಲಾನ್ ಅಂತಕ್ಕಂತಹ ಒಂದು ಎಳೆಯನ್ನು, ದಾರವನ್ನು ಬೇರೆ ಬೇರೆ ಉದ್ದೇಶಗಳಿಗೆ ಇಲ್ಲಿ ಬಳಸ್ತಾ ಹೋದ್ವಿ. ಅಂದರೆ ಆ ಸೀರೆಗಳಿರ್ಬೋದು, ಹಾಗೆ ಸಾಕ್ಸ್ಗಳಿರ್ಬೋದು, ಹಾಗೆ ಟೈಗಳಿರ್ಬೋದು, ಕಾರಿನ ಬೆಲ್ಟ್, ಕಾರಿನ ಸೀಟ್ ಬೆಲ್ಟ್ಗಳಿರ್ಬೋದು, ಹಾಗೆ ಪ್ಯಾರಾಶೂಟ್ ಹಾಗೂ ಪರ್ವತಾರೋಹಿಗಳು ಬಳಸ್ತಕ್ಕಂತಹ ಹಗ್ಗಗಳಿರ್ಬೋದು. ಹಾಗೆ ನಾವು ಮುಂದೆ ಬಂದರೆ ಮೀನಿನ ಬಲೆಗಳನ್ನು ನೈಲಾನಿಂದ ತಯಾರಿಸಿರ್ತಾರೆ. ಹಾಗೆ ಉಪಯೋಗಗಳನ್ನು ನೋಡ್ತಾ ಹೋಗೋಣ. ಹಲ್ಲುಜ್ಜುವ ಬ್ರಷ್ಗಳು ತಯಾರಿಕೆಯಲ್ಲಿ, ಹಾಗೆ ಬಣ್ಣ ಬಳಿಯುವ ಬ್ರಷ್ಗಳಲ್ಲಿ, ಟೆನ್ನಿಸ್ ಬ್ಯಾಟ್ ಮತ್ತು ಶಟಲ್ ರಾಕೆಟ್ ದಾರದ ಎಳೆಗಳನ್ನು ನೈಲಾನಿಂದ ತಯಾರಿಸಿರ್ತಾರೆ.
ವಿದ್ಯಾರ್ಥಿಗಳೇ, ಈಗ ನಾವು ನೈಲಾನ್ ಬಗ್ಗೆ ತಿಳ್ಕೊಂಡ್ವಿ. ನೈಲಾನ್ ಅದರ ಒಂದು ಪಾಲಿಮರ್ ಹಾಗೂ ಅದರ ಮಾನೋಮರ್ ಯಾವುದು ಅಂತ ಗೊತ್ತಾಯಿತು, ಅಮೈಡ್. ಹಾಗೆ ಅವುಗಳ ಗುಣಲಕ್ಷಣಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಹಾಗೆ ಉಪಯೋಗಗಳನ್ನು ನಾವು ತಿಳ್ಕೊಂಡ್ವಿ, ನೈಲಾನಿನ ಉಪಯೋಗಗಳು. ಈಗ ನಾವು ಇನ್ನೊಂದು ಪಾಲಿಮರ್ ಬಗ್ಗೆ ತಿಳ್ಕೊಳ್ಳೋಣ, ಪಾಲಿಯೆಸ್ಟರ್. ಪಾಲಿಯೆಸ್ಟರ್ ಅಂತಕ್ಕಂತಹ ಪದವನ್ನು ನಾವು ಕೇಳಿದ್ದೀವಿ. ನಾವು ಬಟ್ಟೆ ಅಂಗಡಿಗಳಿಗೆ ಹೋದರೆ ಪಾಲಿಯೆಸ್ಟರ್ ಬಟ್ಟೆ, ಪಾಲಿಸ್ಟರ್ ಬಟ್ಟೆ ಕೊಡಿ ಅಂತ ಹೇಳ್ತೀವಿ. ಅಂದರೆ ಪಾಲಿಯೆಸ್ಟರ್ ಅಂತಕ್ಕಂಥದ್ದು ಒಂದು ಪಾಲಿಮರ್, ಇದು ಒಂದು ಥರ್ಮೋಪ್ಲಾಸ್ಟಿಕ್ಕೇ. ಎಸ್ಟರ್ ಅಂತಕ್ಕಂಥದ್ದು ಇದರ ಮಾನೋಮರ್ ಆಗಿದೆ. ಅಂದರೆ ಪಾಲಿಯೆಸ್ಟರ್ ಅಂತಕ್ಕಂತಹ ಒಂದು ಪಾಲಿಮರ್ ತಯಾರಾಗಬೇಕು ಅಂದರೆ ಅಲ್ಲಿ ಎಸ್ಟರ್ ಅಂತಕ್ಕಂತಹ ಅನೇಕ ಘಟಕಗಳನ್ನು, ಮಾನೋಮರ್ಗಳನ್ನು ಸೇರಿಸಿ ಪಾಲಿಯೆಸ್ಟರ್ ಅಂತಕ್ಕಂತಹ ಪಾಲಿಮರನ್ನು ತಯಾರು ಮಾಡ್ತಾರೆ. ಹಾಗಾಗಿ ಪಾಲಿಮರ್ ಅಂತಕ್ಕಂತಹ ಎಳೆ ಉಂಟಾಗುತ್ತೆ. ಎಸ್ಟರ್ ಹಣ್ಣುಗಳ ವಾಸನೆಗೆ ಕಾರಣವಾದ ಒಂದು ರಾಸಾಯನಿಕ ವಸ್ತು. ಪಾಲಿಯೆಸ್ಟರ್ ಎಳೆಗಳಲ್ಲಿ ಪ್ರಮುಖವಾದದ್ದು ಟೆರಿಲಿನ್. ಇದು ಒಂದು ಥರ್ಮೋಪ್ಲಾಸ್ಟಿಕ್. ಹಾಗಾಗಿ ನಾವು ಅಂಗಡಿಗಳಿಗೆ ಹೋದರೆ ಬಟ್ಟೆಗಳನ್ನು ಸಾಮಾನ್ಯವಾಗಿ ಇಂತಹ ಪಾಲಿಯೆಸ್ಟರ್ ಹಾಗೂ ಟೆರಿಲಿನ್ ಬಟ್ಟೆಗಳನ್ನು ತಗೊಳ್ತೀವಿ. ಇವೆಲ್ಲವೂ ಸಹ ಒಂದು ಎಸ್ಟರ್ ಅಂತಕ್ಕಂತಹ ಒಂದು ಮಾನೋಮರ್ನಿಂದ ಆಗಿರ್ತಕ್ಕಂತಹ ಪಾಲಿಮರ್ ಅಂತ ಹೇಳ್ಬೋದು. ಹಾಗೆ ವಿದ್ಯಾರ್ಥಿಗಳೇ, ಈಗ ನಾವು ಪಾಲಿಯೆಸ್ಟರ್ನ ಹೇಗೆ ತಯಾರು ಮಾಡೋದು ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಪೆಟ್ರೋ ರಾಸಾಯನಿಕಗಳಿಂದ ಪಡೆದ ರಾಸಾಯನಿಕಗಳನ್ನು ಬಳಸಿ ಪಾಲಿಯೆಸ್ಟರ್ ಎಳೆಗಳನ್ನು ಅಭಿವೃದ್ಧಿಪಡಿಸಲಾಗುತ್ತದೆ. ಪೆಟ್ರೋ ರಾಸಾಯನಿಕಗಳನ್ನು ನಾವು ಬಳಸ್ತೀವಿ. ಪೆಟ್ರೋಲಿಯಂ ಆ ಒಂದು ಗಣಿಗಾರಿಕೆಯನ್ನು ಮಾಡಿ ಅಲ್ಲಿ ಬಂದಂತಹ ಒಂದು ನಿಮಗೆ ಗೊತ್ತಿದೆ ಪೆಟ್ರೋ ರಾಸಾಯನಿಕಗಳು ಅಂತ ಕಚ್ಚಾ ವಸ್ತುಗಳು, ಅದನ್ನು ಇಲ್ಲಿ ಬಳಸಿಬಿಟ್ಟು ಪಾಲಿಯೆಸ್ಟರ್ ಎಳೆಗಳನ್ನು ಅಭಿವೃದ್ಧಿ ಮಾಡಲಾಗ್ತದೆ. ಹಾಗೆ ದ್ರವಿಸಿದ ಪಾಲಿಯೆಸ್ಟರ್ ಒಂದು ದ್ರಾವಣವನ್ನು ಬಲಯುತವಾಗಿ ಸ್ಪಿನ್ನರೆಟ್ನ ಸೂಕ್ಷ್ಮ ರಂಧ್ರಗಳ ಮೂಲಕ ಹಾಯಿಸಿದಾಗ ಪಾಲಿಯೆಸ್ಟರ್ ಎಳೆಗಳು ಉಂಟಾಗ್ತದೆ. ಹಾಗಾಗಿ ಆ ದ್ರವಿಸಿದಿರ್ತಕ್ಕಂತಹ ದ್ರಾವಣವನ್ನು ಏನು ಮಾಡ್ತಾರೆ, ಒಂದು ಆ ಕಬ್ಬಿಣದ ಒಂದು ಸುತ್ತುಗಳಿರ್ತಕ್ಕಂತಹ ಸ್ಪಿನ್ನರೆಟ್ ಅಂತಕ್ಕಂತಹ ಸೂಕ್ಷ್ಮ ರಂಧ್ರ ಇರ್ತಕ್ಕಂತಹ ಉಪಕರಣ ಸಾಧನದ ಮೂಲಕ ಹಾಯಿಸಿದಾಗ ಪಾಲಿಯೆಸ್ಟರ್ ಅಂತಕ್ಕಂತಹ ಎಳೆಗಳು ಉಂಟಾಗುತ್ತೆ. ವಿದ್ಯಾರ್ಥಿಗಳೇ, ನಾವು ಮುಂದೆ ಬಂದರೆ ಪಾಲಿಯೆಸ್ಟರ್ನ ಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ. ನೈಲಾನ್ಗಿಂತ ಈ ಒಂದು ಪಾಲಿಸ್ಟರ್ ಹೆಚ್ಚು ಬಲಯುತ.
ನೈಲಾನ್ಗಿಂತ ಮೃದು. ಈ ಎಳೆಯಿಂದ ತಯಾರಿಸಿದ ಬಟ್ಟೆಗಳು ಸುಲಭವಾಗಿ ಸುಕ್ಕುಗಟ್ಟುವುದಿಲ್ಲ. ಹಾಗಾಗಿ ಪಾಲಿಸ್ಟರ್ ಬಟ್ಟೆಗಳನ್ನು ನಾವು ಐರನ್ ಮಾಡಬೇಕು ಅಂತ ಏನಿಲ್ಲ. ಯಾಕೆ ಅಂತಂದರೆ ಅವು ಸುಕ್ಕಾಗೋದಿಲ್ಲ. ತೊಳೆಯುವುದು ಮತ್ತು ಒಗೆಯಲು ತುಂಬ ಸುಲಭ. ಹಾಗಾಗಿ ಪಾಲಿಸ್ಟರ್ ಅಂತಕ್ಕಂಥದ್ದು ಈ ಒಂದು ಲಕ್ಷಣಗಳನ್ನು ಒಳಗೊಂಡಿದೆ. ಹಾಗೆ ಹತ್ತಿಯೊಂದಿಗೆ ಮಿಶ್ರಣ ಮಾಡಿ ಪಾಲಿಕಾಟನ್ನು ತಯಾರಿಸ್ತಾರೆ. ಇದು ಒಂದು ವಿಧದ ಬಟ್ಟೆನೇ ಪಾಲಿಕಾಟ್ ಅಂತ. ಇಲ್ಲೇನು ಮಾಡ್ತಾರೆ ಅಂತಂದರೆ, ನೈಸರ್ಗಿಕ ಎಳೆ ಆಗಿರ್ತಕ್ಕಂತಹ ಹತ್ತಿ ಜೊತೆಗೆ ಈ ಒಂದು ಪಾಲಿಯೆಸ್ಟರ್ನ ಎಳೆಗಳನ್ನು ಮಿಶ್ರಣ ಮಾಡಿ ಏನು ಮಾಡ್ತಾರೆ, ಪಾಲಿಕಾಟನ್ನು ತಯಾರಿಸುತ್ತಾರೆ. ಹಾಗಾಗಿ ಪಾಲಿಯೆಸ್ಟರ್ನೊಂದಿಗೆ ಬರೀ ಹತ್ತಿಯೊಂದೇ ಅಲ್ಲ, ಉಣ್ಣೆಯನ್ನು ಸಹ ಮಿಶ್ರಣ ಮಾಡಿ ಪಾಲಿ ವೂಲನ್ನು ತಯಾರಿಸ್ತಾರೆ. ಹಾಗಾಗಿ ಎಸ್ಟರ್ ಎಂಬ ರಾಸಾಯನಿಕದ ಪುನರಾವರ್ತಿತ ಘಟಕಗಳಿಂದ ಏನಾಗುತ್ತೆ, ಈ ಒಂದು ಪಾಲಿಯೆಸ್ಟರ್ ಅಂತಕ್ಕಂಥದ್ದು ಮಾಡಲ್ಪಟ್ಟಿದ್ದು. ಇಲ್ಲಿ ಬೇರೆ ಬೇರೆ ರೀತಿ ನಾವು ಪಾಲಿಕಾಟ್ ಮತ್ತು ಪಾಲಿ ವೂಲ್ ಬಟ್ಟೆಗಳನ್ನು ಪಡ್ಕೊಳ್ಬೋದು. ವಿದ್ಯಾರ್ಥಿಗಳೇ, ಈಗ ಪಾಲಿಯೆಸ್ಟರ್ನ ಉಪಯೋಗಗಳ ಬಗ್ಗೆ ನೋಡ್ತಾ ಹೋಗೋಣ. ನಿಮಗೆಲ್ಲರಿಗೂ ಗೊತ್ತಿದೆ, ಉಡುಪುಗಳ ತಯಾರಿಕೆಯಲ್ಲಿ, ಫಿಲಮ್ಗಳು ಮತ್ತು ವೈರ್ಗಳ ತಯಾರಿಕೆಯಲ್ಲಿ ನಾವು ಪಾಲಿಯೆಸ್ಟರ್ನ ಬಳಸ್ತೀವಿ. ಈಗ ಹಾಗಾದರೆ ನಾವು ಪಾಲಿಯೆಸ್ಟರ್ನ ಬಗ್ಗೆ ತಿಳ್ಕೊಳ್ತಾ ಹೋದ್ವಿ ಅಲ್ವಾ? ಪಾಲಿಯೆಸ್ಟರ್ ಅಂದ್ರೇನು, ಅದು ಹೇಗೆ ತಯಾರಿಸ್ತಾರೆ, ಅದರ ಲಕ್ಷಣಗಳೇನು ಅಲ್ವಾ, ಅದರ ಉಪಯೋಗಗಳೇನು ಅಂತ ತಿಳ್ಕೊಂಡ್ವಿ. ವಿದ್ಯಾರ್ಥಿಗಳೇ, ಈಗ ನಾವು ಆಕ್ರಿಲಿಕ್ ಅಂತಕ್ಕಂತಹ ಇನ್ನೊಂದು ಪಾಲಿಮರ್ ಬಗ್ಗೆ ತಿಳ್ಕೊಳ್ಳೋಣ. ಆಕ್ರಿಲಿಕ್ ಅಂದರೆ ಏನಪ್ಪ ಅಂದರೆ, ನೈಸರ್ಗಿಕ ಮೂಲಗಳಿಂದ ಪಡೆದ ಉಣ್ಣೆ ದುಬಾರಿ, ಆದ್ದರಿಂದ ಅದಕ್ಕೆ ಪರ್ಯಾಯವಾಗಿ ಸಂಶ್ಲೇಷಿತ ಎಳೆಗಳಿಂದ ತಯಾರಿಸಿದ ವಸ್ತುವಿಗೆ ನಾವು ಆಕ್ರಿಲಿಕ್ ಅಂತ ಕರಿತೀವಿ. ಅಂದರೆ ಏನು, ಇಲ್ಲಿ ನೈಸರ್ಗಿಕ ಉಣ್ಣೆಯ ಬದಲಿಗೆ ಕೃತಕ ಉಣ್ಣೆಯನ್ನು ಬಳಸ್ತೀವಿ. ಆ ಕೃತಕ ಉಣ್ಣೆಗೆ ಆಕ್ರಿಲಿಕ್ ಅಂತ ಕರಿತೀವಿ. ಆಕ್ರಿಲಿಕ್ನಿಂದ ತಯಾರಿಸಿದ ಬಟ್ಟೆಗಳು ಸಾಪೇಕ್ಷವಾಗಿ ಕಡಿಮೆ ದರದಲ್ಲಿ ಸಿಗುತ್ತೆ. ಹಾಗೆ ವಿವಿಧ ಬಣ್ಣಗಳಲ್ಲಿ ದೊರಕುತ್ತೆ ಹಾಗೂ ದೀರ್ಘಕಾಲ ಬಾಳಿಕೆ ಬರುತ್ತೆ. ಹಾಗಾಗಿ ನಾವು ಅಂಗಡಿಗಳಿಗೆ ಹೋದರೆ ಸ್ವೆಟರು, ಶಾಲುಗಳು ಮತ್ತು ರಗ್ಗುಗಳು, ಬಟ್ಟೆಗಳ ಕೆಲವು ಈ ರೀತಿಯ ಒಂದು ಕೃತಕ ಉಣ್ಣೆಗಳಿಂದ ತಯಾರಿಸಿದಂಥ ಬಟ್ಟೆಗಳನ್ನು ನಾವು ತರ್ಬೋದು. ಹಾಗೆ ಒಂದು ಮುಂದುವರೆದು ನಾವು ಈ ಒಂದು ಆಕ್ರಿಲಿಕ್ ಉಪಯೋಗಗಳ ಬಗ್ಗೆ ತಿಳ್ಕೊಂಡ್ವಿ.
ವಿದ್ಯಾರ್ಥಿಗಳೇ, ಈಗ ನಾವು ಇಲ್ಲಿ ಪಾಲಿಮರ್ಗಳ ಬಗ್ಗೆ ತಿಳ್ಕೊಂಡ್ವಿ. ಯಾವ್ಯಾವ ಪಾಲಿಮರ್ಗಳ ಬಗ್ಗೆ ಇಲ್ಲಿ ಹಿಂದಿನ ತರಗತಿಯಲ್ಲಿ ರೇಯಾನ್ ಬಗ್ಗೆ, ಹಾಗೆ ನೈಲಾನ್ ಬಗ್ಗೆ, ಈ ಒಂದು ತರಗತಿಯಲ್ಲಿ ನೈಲಾನ್ ಬಗ್ಗೆ ತಿಳ್ಕೊಂಡ್ವಿ, ಹಾಗೆ ಪಾಲಿಯೆಸ್ಟರ್ ಬಗ್ಗೆ ತಿಳ್ಕೊಂಡ್ವಿ, ಆಕ್ರಿಲಿಕ್ ಬಗ್ಗೆ ತಿಳ್ಕೊಂಡ್ವಿ. ಇವೆಲ್ಲವೂ ಸಹ ಪಾಲಿಮರ್ಗಳೇ. ಇನ್ನೂ ಅನೇಕ ಪಾಲಿಮರ್ ಇದೆ. ನಾವು ಈ ತರಗತಿಯಲ್ಲಿ ಇಷ್ಟು ಪಾಲಿಮರ್ಗಳ ಬಗ್ಗೆ ಹಾಗೂ ಅವುಗಳ ತಯಾರಿಕೆ ಹಾಗೂ ಉಪಯೋಗಗಳ ಬಗ್ಗೆ ತಿಳ್ಕೊಂಡ್ವಿ. ಈಗ ಇನ್ನೂ ಈ ಅಧ್ಯಾಯದಲ್ಲಿ ಹೆಚ್ಚಿನ ವಿಷಯವನ್ನು ತಿಳ್ಕೊಳ್ಬೇಕು ಅಂತಂದರೆ ಪ್ಲಾಸ್ಟಿಕ್ಗಳು ಅಂದರೆ ಪ್ಲಾಸ್ಟಿಕ್ಗಳು ಬಗ್ಗೆ ನಾವು ತಿಳ್ಕೊಳ್ಳೇಬೇಕು. ಯಾಕೆಂದರೆ ಇವತ್ತು ಹೆಚ್ಚು ಜನಪ್ರಿಯ ಆಗಿರ್ತಕ್ಕಂತಹ ಒಂದು ಪ್ಲಾಸ್ಟಿಕ್ಗಳ ಒಂದು ಮಹತ್ವ ಏನು, ಇವುಗಳು ಹೇಗೆ ನಮ್ಮ ಪರಿಸರಕ್ಕೆ ಹಾನಿಯನ್ನುಂಟು ಮಾಡುತ್ತೆ, ಈ ಎಲ್ಲ ವಿಷಯಗಳ ಬಗ್ಗೆ ನಾವಿವಾಗ ತಿಳ್ಕೊಳ್ತಾ ಹೋಗೋಣ. ಈಗ ಪ್ಲಾಸ್ಟಿಕ್ಗಳಲ್ಲಿ ಮೊದಲನೇದಾಗಿ ಪ್ಲಾಸ್ಟಿಕ್ ಅಂದ್ರೇನು, ಪ್ಲಾಸ್ಟಿಕ್ನ ವಿಧಗಳು ಹಾಗೂ ಅವು ಪ್ಲಾಸ್ಟಿಕ್ ಮತ್ತು ಪರಿಸರ, ಇದಕ್ಕೇನು ಸಂಬಂಧ ಇದೆ ಪರಿಸರಕ್ಕೆ, ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಪ್ಲಾಸ್ಟಿಕ್ ಅಂದರೆ ಏನು? ಸಾಮಾನ್ಯವಾಗಿ ನಿಮ್ಮೆಲ್ಲರಿಗೂ ಗೊತ್ತಿದೆ, ಸಂಶ್ಲೇಷಿತ ಎಳೆಯಂತೆ ಪ್ಲಾಸ್ಟಿಕ್ ಸಹ ಒಂದು ಪಾಲಿಮರ್ ಅಂತ ಹೇಳ್ತೀವಿ. ಉದಾಹರಣೆಗೆ ಪಾಲಿಥೀನ್. ನಾವು ಏನು ಈ ಒಂದು ಪ್ರತಿನಿತ್ಯನೂ ಸಹ ನಾವು ಪಾಲಿಥೀನನ್ನು ಅಂದರೆ ಪ್ಲಾಸ್ಟಿಕ್ ಕವರ್ಗಳನ್ನು ಬಳಸ್ತಾನೆ ಇರ್ತೀವಿ. ಅವೆಲ್ಲವೂ ಸಹ ಪ್ಲಾಸ್ಟಿಕ್ನಿಂದ ಆಗಿರ್ತಕ್ಕಂತಹ ವಸ್ತುಗಳೇ. ಹಾಗಾದರೆ ಸಂಶ್ಲೇಷಿತ ಎಳೆಯಂತೆ ನಾವು ಪ್ಲಾಸ್ಟಿಕ್ಕನ್ನು ಸಹ ಒಂದು ಪಾಲಿಮರ್ ಅಂತ ಕರಿತೀವಿ. ಈ ಪ್ಲಾಸ್ಟಿಕ್ಗಳಲ್ಲಿ ನಾವು ಮುಖ್ಯವಾಗಿ ಎರಡು ರೀತಿಯ ಜೋಡಣೆಯನ್ನು ನಾವು ನೋಡ್ಬೋದು. ರೇಖೀಯ ಜೋಡಣೆ ಹಾಗೂ ಅಡ್ಡಕೊಂಡಿ ಜೋಡಣೆ ಅಂತ ಹೇಳ್ಬಿಟ್ಟು. ಇಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಚಿತ್ರ ನಿಮಗೆ ರೇಖೀಯ ಜೋಡಣೆ. ಸಾಮಾನ್ಯವಾಗಿ ಪ್ಲಾಸ್ಟಿಕ್ಗಳಲ್ಲಿ ಈ ರೀತಿಯ ಜೋಡಣೆಯೂ ಇರುತ್ತೆ. ಎರಡನೇದಾಗಿ ಅಡ್ಡಕೊಂಡಿ ಜೋಡಣೆ ಅಂದರೆ ನೋಡಿ, ಇಲ್ಲಿ ಅಡ್ಡಡ್ಡವಾಗಿಯೂ ಸಹ ಇಲ್ಲಿ ಜೋಡಣೆ ಆಗಿರುತ್ತೆ. ಹಾಗಾಗಿ ಪ್ಲಾಸ್ಟಿಕ್ಗಳಲ್ಲಿ ಈ ರೀತಿಯ ನಾವು ಜೋಡಣೆಯನ್ನು ನೋಡ್ಬೋದು. ಹಾಗೆ ನಾವು ಪ್ಲಾಸ್ಟಿಕ್ಕಿನ ಬಗ್ಗೆ ಇನ್ನೂ ಹೆಚ್ಚಿನದಾಗಿ ತಿಳ್ಕೊಳ್ಬೇಕು ಅಂತಂದರೆ ಅವುಗಳ ವಿಧಗಳ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಸಾಮಾನ್ಯವಾಗಿ ಪ್ಲಾಸ್ಟಿಕ್ಗಳಲ್ಲಿ ಎರಡು ವಿಧ ಇದೆ, ಥರ್ಮೋಪ್ಲಾಸ್ಟಿಕ್ಗಳು ಹಾಗೂ ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಗಳು. ಈ ಥರ್ಮೋಪ್ಲಾಸ್ಟಿಕ್ ಅಂದರೆ ಏನಪ್ಪ ಅಂತಂದರೆ, ಥರ್ಮೋಪ್ಲಾಸ್ಟಿಕ್ ಅಂದರೆ ಥರ್ಮೋ ಅಂದರೆ ಬಿಸಿ ಅಂತೇಳಿ, ಶಾಖ ಅಂತ. ಬಿಸಿ ಮಾಡಿದಾಗ ಸುಲಭವಾಗಿ ವಿರೂಪಗೊಳ್ಳುವ ಪ್ಲಾಸ್ಟಿಕ್ಗಳು ಅನ್ನು ನಾವೇನಂತ ಕರಿತೀವಿ? ಥರ್ಮೋಪ್ಲಾಸ್ಟಿಕ್ಗಳು ಅಂತ ಕರಿತೀವಿ. ಅಂದರೆ ನಾವು ಬಿಸಿ ಮಾಡಿದಾಗ ಏನಾಗುತ್ತದು, ಸುಲಭವಾಗಿ ವಿರೂಪಗೊಳ್ಳುತ್ತೆ, ತನ್ನ ರೂಪವನ್ನು ಕಳ್ಕೊಳ್ಳುತ್ತೆ, ದ್ರವ ರೂಪಕ್ಕೆ ಬರುತ್ತೆ. ಈ ರೀತಿ ಬಿಸಿ ಮಾಡಿದಾಗ ಸುಲಭವಾಗಿ ವಿರೂಪಗೊಳ್ಳುವ ಪ್ಲಾಸ್ಟಿಕ್ಗಳನ್ನು ಥರ್ಮೋಪ್ಲಾಸ್ಟಿಕ್ಗಳು ಅಂತ ಕರಿತೀವಿ. ಉದಾಹರಣೆಗೆ ಪಾಲಿಥೀನ್, PVC ಅಲ್ವಾ, PVC ಪೈಪ್ಗಳು, PVC ಅಂದರೆ ಪಾಲಿ ವಿನೈಲ್ ಕ್ಲೋರೈಡ್. ಈ ರೀತಿ ಎಲ್ಲ ಪ್ಲಾಸ್ಟಿಕ್ಗಳನ್ನು ನಾವೇನಂತ ಕರಿತೀವಿ? ಒಂದು ಥರ್ಮೋಪ್ಲಾಸ್ಟಿಕ್ಗಳಂತ ಕರಿತೀವಿ. ಹಾಗಾದರೆ ಈ ಥರ್ಮೋಪ್ಲಾಸ್ಟಿಕ್ಗಳ ಗುಣಗಳೇನು? ಸಾಮಾನ್ಯವಾಗಿ ಇವು ಕಾಯಿಸಿದಾಗ ವಿರೂಪಗೊಳ್ಳುತ್ತವೆ, ತಮ್ಮ ರೂಪವನ್ನು ಬದಲಾಯಿಸುತ್ತೆ, ಪುನಃ ಎರಕ ಒಯ್ಯಬಹುದು. ಅಂದರೆ ಮತ್ತೆ ನಾವು ಅದನ್ನೇನು ಮಾಡ್ಬೋದು, ಕಚ್ಚಾ ವಸ್ತುವನ್ನಾಗಿ ಬಳಸಿ ಮತ್ತೆ ಇಲ್ಲ ಅಂತಂದರೆ ಅದನ್ನೇ ಮತ್ತೆ ಎರಕ ಒಯ್ಬೋದು, ಮರುಚಕ್ರೀಕರಣ ಕ್ರಿಯೆಗೆ ಬಳಸ್ಬೋದು. ಹಾಗಾಗಿ ನಾವು ಈ ಪ್ಲಾಸ್ಟಿಕ್ಗಳನ್ನು ಮತ್ತೆ ಪುನಃ ಬಳಕೆ ಮಾಡಿ ಹೊಸ ವಸ್ತುಗಳನ್ನು ತಯಾರು ಮಾಡ್ಬೋದು. ಹಾಗೆ ನಾವು ಮುಂದೆ ಬಂದರೆ ವಿದ್ಯಾರ್ಥಿಗಳೇ, ಥರ್ಮೋಪ್ಲಾಸ್ಟಿಕ್ಗಳ ಉಪಯೋಗಗಳನ್ನು ನಾವು ನೋಡ್ತಾ ಹೋಗೋಣ. ನಾವು ಮನೆಯಲ್ಲಿ ದಿನನಿತ್ಯ ಬಳಸ್ತಕ್ಕಂಥ ಆಟಿಕೆ ವಸ್ತುಗಳಿರ್ಬೋದು, ಬಾಚಣಿಕೆಗಳಿರ್ಬೋದು, ವಿವಿಧ ಆಹಾರ ಪದಾರ್ಥಗಳನ್ನು ಸಂಗ್ರಹಿಸಲಿಕ್ಕೆ ಬಳಸುವ ಸಂಗ್ರಾಹಕಗಳಿರ್ಬೋದು, PVC pipe, ಇವೆಲ್ಲವೂ ಸಹ ಥರ್ಮೋಪ್ಲಾಸ್ಟಿಕ್ಗಳಿಗೆ ಉದಾಹರಣೆ ಆಗಿದೆ. ಈಗ ನಾವು ಮುಂದೆ ಬಂದರೆ ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಗಳು, ಅಂದರೆ ಪ್ಲಾಸ್ಟಿಕ್ನ ಇನ್ನೊಂದು ವಿಧ ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಕು. ಇದ್ರದ್ದು ಏನಪ್ಪ ಅಂತಂದರೆ ಗುಣ ಅಂದರೆ ಅದರ ಅರ್ಥ ಫಸ್ಟ್ ತಿಳ್ಕೊಳ್ಳೋಣ. ಒಮ್ಮೆ ಎರಕ ಒಯ್ದ ಮೇಲೆ ಪುನಃ ಕಾಯಿಸಿ ಮೆದುಗೊಳಿಸಲಾಗದ ಪ್ಲಾಸ್ಟಿಕ್ಗಳನ್ನು ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಗಳು ಅಂತ ಕರಿತೀವಿ. ಅಂದರೆ ಒಮ್ಮೆ ಏನಾದರೂ ಅದನ್ನು ಪ್ಲಾಸ್ಟಿಕ್ಕನ್ನು ತಯಾರಿಸಿದ ನಂತರ ಮತ್ತೆ ಪುನಃ ನಾವು ಅದನ್ನು ಮರುಬಳಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಅದನ್ನು ಮತ್ತೆ ಮೆದು ಮಾಡಲಿಕ್ಕೆ, ಕಾಯಿಸಿ ಮೆದು ಮಾಡಲಿಕ್ಕೆ ಅಥವಾ ಪುನಃ ಬಳಸಲಿಕ್ಕೆ ಸಾಧ್ಯ ಇಲ್ಲ. ಇವುಗಳನ್ನು ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಗಳು ಅಂತ ಕರಿತೀವಿ. ಉದಾಹರಣೆಗೆ ಬೇಕಲೈಟ್ ಮತ್ತು ಮೆಲಮೈನ್ ಅಂತಕ್ಕಂತಹ ಪ್ಲಾಸ್ಟಿಕ್ಗಳು, ಇವುಗಳನ್ನು ನಾವು ಬಳಸ್ತೀವಿ, ಆದರೆ ಇವು ಪುನರ್ಬಳಕೆಗೆ ಬರೋದಿಲ್ಲ. ಈಗ ವಿದ್ಯಾರ್ಥಿಗಳೇ, ನಾವು ಬೇಕಲೈಟ್ ಅಂತ ಹೇಳಿದ್ವಿ. ಈ ಥರ್ಮೋ ಪ್ಲಾಸ್ಟಿಕ್ಕಿನ ಗುಣ ನೋಡೋಣ. ಬೇಕಲೈಟ್ ಸಾಮಾನ್ಯವಾಗಿ ಉಷ್ಣ ಮತ್ತು ವಿದ್ಯುತ್ತಿನ ದುರ್ಬಲ ವಾಹಕ. ಹಾಗೆ ವಿವಿಧ ಪಾತ್ರೆಗಳ ಹಿಡಿಕೆಗಳ ತಯಾರಿಕೆಯಲ್ಲಿ ಇದನ್ನು ಬಳಸ್ತಾರೆ. ಅಂದರೆ ನಾವು ಪ್ರತಿದಿನ ನೋಡ್ತಾ ಇರ್ತೀವಿ, ಬೇರೆ ಬೇರೆ ಕುಕ್ಕರ್ ಹಿಡಿಗಳಲ್ಲೆಲ್ಲ ಈ ಥರ ಬೇಕಲೈಟ್ ಇರ್ತಕ್ಕಂತಹ ಪ್ಲಾಸ್ಟಿಕ್ಗಳನ್ನು, ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಗಳನ್ನು ಅಲ್ಲಿ ಬಳಸಿರ್ತಾರೆ. ಹಾಗಾಗಿ ಅದು ಎಷ್ಟೇ ಪಾತ್ರೆ ಕಾದ್ರೂ ಸಹ ಆ ಒಂದು ಹಿಡಿಕೆ ಕಾಯೋದಿಲ್ಲ. ಕಾರಣ ಅಂತಂದರೆ ಅದು ದುರ್ಬಲ ವಾಹಕ ಆಗಿರುತ್ತೆ. ಹಾಗಾಗಿ ನಾವು ಕುಕ್ಕರ್ಗಳ ಹಿಡಿಗಳು ಮತ್ತು ಬೇರೆ ಬೇರೆ ತವಾಗಳಲ್ಲಿ ಹಿಡಿಕೆಗಳಾಗಿ ಈ ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಗಳನ್ನು ಬಳಸ್ತೇವೆ. ಹಾಗೆ ಇನ್ನೊಂದು ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಕು ಅಂತಂದರೆ ಮೆಲಮೈನ್. ಇದು ಬೆಂಕಿ ನಿರೋಧಕ ಗುಣವನ್ನು ಹೊಂದಿದೆ. ಹಾಗೆ ಇದನ್ನು ನಾವು ನೆಲ ಹಾಸುಗಳು, ಅಡುಗೆ ಉಪಕರಣ, ಬೆಂಕಿ ನಿರೋಧಕ ಬಟ್ಟೆಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಹಾಗಾಗಿ ಈ ಒಂದು ಪ್ಲಾಸ್ಟಿಕ್ ಈ ಮೆಲಮೈನ್ ಅಂತಕ್ಕಂತಹ ಬೆಂಕಿ ನಿರೋಧಕ ಗುಣ ಇರೋದರಿಂದ ಇಂತಹ ಒಂದು ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಕನ್ನು ಅಗ್ನಿಶಾಮಕ ಒಂದು ಕಚೇರಿಗಳಲ್ಲಿ ಸಿಬ್ಬಂದಿಗಳು ಇಂತಹ ಒಂದು ಮೆಲಮೈನ್ ಗುಣ ಬೆಂಕಿ ನಿರೋಧಕ ಗುಣ ಇರ್ತಕ್ಕಂತಹ ಮೆಲಮೈನ್ ಅಂತಕ್ಕಂಥ ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ನಿಂದ ಮಾಡಿದಂತಹ ಜಾಕೆಟ್ಗಳನ್ನು ಬಳಸ್ತಾರೆ. ಹಾಗಾಗಿ ಅವರು ತಮ್ಮನ್ನು ರಕ್ಷಣೆ ಮಾಡಿಕೊಳ್ಳಲಿಕ್ಕೆ ಇದು ಸಹಾಯಕ. ಹಾಗೆ ನಾವು ಇವುಗಳನ್ನು ಬೇರೆ ಬೇರೆ ಅಡುಗೆ ಉಪಕರಣ ಸಾಧನಗಳಲ್ಲೆಲ್ಲ ಮೆಲಮೈನ್ ಬಳಸ್ತೀವಿ. ಹಾಗೆ ಬೆಂಕಿ ನಿರೋಧಕ ಬಟ್ಟೆಗಳ ತಯಾರಿಕೆಯಲ್ಲೂ ಹಾಗೆ ನೆಲಹಾಸುಗಳ ತಯಾರಿಕೆಯಲ್ಲಿ ಈ ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಗಳನ್ನು ಬಳಸ್ತೇವೆ. ವಿದ್ಯಾರ್ಥಿಗಳೇ, ಈಗ ಮುಂದುವರೆದು ನಾವು ಪ್ಲಾಸ್ಟಿಕ್ಗಳ ಇನ್ನೂ ಹೆಚ್ಚಿನ ವಿಷಯನ ಪ್ಲಾಸ್ಟಿಕ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಪ್ಲಾಸ್ಟಿಕ್ ಹೆಚ್ಚು ಜನಪ್ರಿಯ ಏಕೆ? ಯಾಕೆಂದರೆ ನಾವಿವತ್ತು ಅಂಗಡಿಗಳಿಗೆ ಹೋದ ತಕ್ಷಣ ಫಸ್ಟು ಸಾಮಾನು ತೊಗೊಳ್ಳೋದೇ ಈ ಒಂದು ಪ್ಲಾಸ್ಟಿಕ್ಗಳ ಬಗ್ಗೆ ನಾವು ಏನು ಮಾಡ್ತೀವಿ, ಹೆಚ್ಚು ಒಂದು ಗಮನ ಹರಿಸ್ತೀವಿ. ಕಾರಣ ಏನಪ್ಪ ಅಂತಂದರೆ ಪ್ಲಾಸ್ಟಿಕ್ ಹಗುರ, ಬೆಲೆ ಕಡಿಮೆ, ಹೆಚ್ಚು ಬಲಿಷ್ಠ, ಹಾಗೆ ಗಾಳಿ ನೀರಿನೊಂದಿಗೆ ವರ್ತಿಸುವುದಿಲ್ಲ, ಕಬ್ಬಿಣದಂತೆ ತುಕ್ಕು ಹಿಡಿಯುವುದಿಲ್ಲ, ಯಾವುದೇ ಆಕಾರ ಮತ್ತು ಗಾತ್ರಗಳಿಗೆ ಎರಕ ಒಯ್ಯಬಹುದು, ಉಷ್ಣ ಮತ್ತು ವಿದ್ಯುತ್ತಿನ ದುರ್ಬಲ ವಾಹಕಗಳು. ವಿದ್ಯಾರ್ಥಿಗಳಿಗೆ ಎಲ್ಲ ಗುಣಗಳಿಂದ ಪ್ಲಾಸ್ಟಿಕ್ ಹೆಚ್ಚು ಏನಾಗಿದೆ, ಜನಪ್ರಿಯ ಅಂತ ಅನ್ಸ್ಕೊಂಡಿದೆ. ಯಾಕೆಂದರೆ ಅದು ಹಗುರವಾಗಿರ್ತದೆ, ತುಂಬಾ ಬೆಲೆನೂ ಕಡಿಮೆ ಇರ್ತದೆ, ಹಾಗೆ ಅದು ಹೆಚ್ಚು ಬಲಿಷ್ಠ ಆಗಿರುತ್ತೆ, ಯಾವುದೇ ರೀತಿಯ ತುಕ್ಕು ಹಿಡಿಯೋದಿಲ್ಲ, ಮತ್ತು ಸುಲಭವಾಗಿ ಅದನ್ನು ನಾವೇನು ಮಾಡ್ಬೋದು, ಅವುಗಳಿಗೆ ಆಕಾರ ಮತ್ತು ಗಾತ್ರಗಳಿಗೆ ಎರಕ ಒಯ್ಬೋದು, ಹಾಗೆ ಉಷ್ಣ ಮತ್ತು ವಿದ್ಯುತ್ತಿನ ದುರ್ಬಲ ವಾಹಕಗಳು. ಹಾಗಾಗಿ ಹೆಚ್ಚು ಇದು ಜನಪ್ರಿಯತೆಯನ್ನು ಹೊಂದಿದೆ. ಹಾಗಾದರೆ ಹೆಚ್ಚು ಜನಪ್ರಿಯತೆ ಹೊಂದಿದೆ ಅಂತ ನಾವು ಹೇಳಿದ್ವಿ. ಹಾಗಾದರೆ ಈಗ ಪ್ಲಾಸ್ಟಿಕ್ ಮತ್ತು ಪರಿಸರದ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಹಾಗಾದರೆ ಈ ಪ್ಲಾಸ್ಟಿಕ್ಗಳು ಇಷ್ಟು ಜನಪ್ರಿಯ ಆಗಿ ನಾವು ಹೆಚ್ಚು ಇವತ್ತು ಬಳಕೆ ಮಾಡ್ತಾ ಇರೋದ್ರಿಂದ ಅದು ಪರಿಸರದ ಮೇಲೆ ಏನು ಹಾನಿಯನ್ನು ಉಂಟು ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾವು ಇವಾಗ ತಿಳ್ಕೊಳ್ತಾ ಹೋಗೋಣ. ಅದಕ್ಕೆ ಮುಂಚೆ ನಾವು ಇಲ್ಲಿ ಎರಡು ಪದಗಳನ್ನು ನೋಡ್ತಾ ಇದ್ವಿ, ಜೈವಿಕ ವಿಘಟನೆ ಹೊಂದುವ ವಸ್ತು ಹಾಗೂ ಜೈವಿಕ ವಿಘಟನೆ ಹೊಂದದ ವಸ್ತುಗಳು ಅಂದರೆ ಏನು? ಸಾಮಾನ್ಯವಾಗಿ ನಾವು ಪ್ರತಿದಿನವೂ ಸಹ ಇಂತಹ ಅನೇಕ ವಸ್ತುಗಳನ್ನು ನಾವು ನೋಡ್ತಾ ಇರ್ತೀವಿ ಪ್ರಕೃತಿಯಲ್ಲಿ. ಜೈವಿಕ ವಿಘಟನೆ ಹೊಂದುವ ವಸ್ತುಗಳು ಅಂತಂದರೆ ಸೂಕ್ಷ್ಮ ಜೀವಿಗಳಿಂದ ಏನಾಗ್ತಾ ಇರ್ತವೆ ಇವು, ವಿಘಟನೆ ಹೊಂದ್ತಾ ಇರ್ತದೆ. ಅಂದರೆ ನೈಸರ್ಗಿಕವಾಗಿ ಸಿಗ್ತಕ್ಕಂತಹ ವಸ್ತುಗಳು ಅಲ್ವಾ. ಪ್ಲಾಸ್ಟಿಕ್ಗಳನ್ನು ಬಿಟ್ಟು ಉಳಿದಂತಹ ತರಕಾರಿ ಸಿಪ್ಪೆ ಇರ್ಬೋದು ಅಥವಾ ಆಹಾರ ಪದಾರ್ಥಗಳಿರ್ಬೋದು, ನೈಸರ್ಗಿಕವಾಗಿ ಸಿಗ್ತಕ್ಕಂತಹ ಪೇಪರ್ಗಳಿರ್ಬೋದು, ಇವೆಲ್ಲ ಕೊಳೆಯುತ್ತೆ. ಕಾರಣ ಏನಪ್ಪ ಅಂತಂದರೆ ಇವುಗಳು ಸೂಕ್ಷ್ಮ ಜೀವಿಗಳಿಂದ ವಿಘಟನೆಗೆ ಒಳಪಡುತ್ತೆ. ಆದರೆ ವಿದ್ಯಾರ್ಥಿಗಳೇ, ಇಲ್ಲಿ ಜೈವಿಕ ವಿಘಟನೆ ಹೊಂದದ ವಸ್ತುಗಳು ಅಂತಂದರೆ ಸಾಮಾನ್ಯವಾಗಿ ಸೂಕ್ಷ್ಮ ಜೀವಿಗಳಿಂದ, ಬ್ಯಾಕ್ಟೀರಿಯಾಗಳಿಂದ ಅದು ವಿಘಟನೆ ಹೊಂದೋದಿಲ್ಲ. ಹಾಗಾಗಿ ಇಂತಹ ಪ್ಲಾಸ್ಟಿಕ್ಗಳ ಈ ಸಾಮಾನ್ಯವಾಗಿ ಪ್ಲಾಸ್ಟಿಕ್ಗಳಂತ ಉದಾಹರಣೆ ಹೇಳ್ಬೋದು ನಾವು. ಇವನ್ನ ನೀವು ಎಷ್ಟೇ ಸಾವಿರಾರು ವರ್ಷಗಳನ್ನು ಭೂಮಿ ಮೇಲೆ ಹಾಕಿದ್ರೂ ಸಹ ಅವು ಏನಾಗಲ್ಲ, ಕೊಳ್ತೋಗೋದಿಲ್ಲ, ಹಾಗೇ ಇರ್ತದೆ. ಹಾಗಾಗಿ ಪರಿಸರ ಮಾಲಿನ್ಯವನ್ನು ಉಂಟು ಮಾಡ್ತದೆ. ಹಾಗಾಗಿ ಇಂತಹ ವಸ್ತುಗಳನ್ನು ನಾವು ಜೈವಿಕ ವಿಘಟನೆ ಹೊಂದದ ವಸ್ತುಗಳು ಅಂತ ಕರಿತೀವಿ. ಹಾಗಾಗಿ ನಾವು ಸಾಮಾನ್ಯವಾಗಿ ಪ್ರಕೃತಿಯಲ್ಲಿ ಹೆಚ್ಚು ಜೈವಿಕ ವಿಘಟನೆ ಹೊಂದುವ ವಸ್ತುಗಳನ್ನು ಬಳಸುವಂಥದ್ದು ಸೂಕ್ತ. ಹಾಗಾದರೆ ಈಗ ಪ್ಲಾಸ್ಟಿಕ್ನಿಂದ ಆಗ್ತಕ್ಕಂಥ ಅನಾನುಕೂಲ ಬಗ್ಗೆ ತಿಳ್ಕೊಳ್ಳೋಣ. ಇದು ಪರಿಸರ ಸ್ನೇಹಿ ಅಲ್ಲ ಅಲ್ವಾ? ಪರಿಸರ ಸ್ನೇಹಿ ಅಲ್ಲ ಅಂದರೆ ಏನಾಗುತ್ತೆ ಇಲ್ಲಿ? ಪ್ಲಾಸ್ಟಿಕ್ ಪರಿಸರವನ್ನು ಹಾಳು ಮಾಡುತ್ತೆ, ಪರಿಸರ ಮಾಲಿನ್ಯವನ್ನು ಉಂಟು ಮಾಡುತ್ತದೆ. ಹಾಗಾಗಿ ಇಂತಹ ಪ್ಲಾಸ್ಟಿಕ್ಗಳನ್ನು ನಾವು ಹಿತಮಿತವಾಗಿ ಬಳಸ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ನಾನು ಮುಂದೆ ಬಂದರೆ 5R ತತ್ವ ಅಥವಾ 5R ಅಂತ ಕರಿತೀವಿ. ನಾವು ಪ್ಲಾಸ್ಟಿಕ್ಗಳನ್ನು ಬಳಸಬೇಕು, ಪರಿಸರವನ್ನು ಉಳಿಸ್ಬೇಕು ಅಂದರೆ ಇಲ್ಲಿ 5 ಒಂದು ತತ್ವಗಳಿದೆ. ನಿರಾಕರಣೆ, ಮಿತ ಬಳಕೆ, ಮರುಬಳಕೆ, ಮರುಚಕ್ರೀಕರಣ ಹಾಗೂ ಮರಳಿ ಪಡೆ. ಈ 5 ಒಂದು ತತ್ವಗಳನ್ನು ನಾವು ಪಾಲಿಸಬೇಕಾಗುತ್ತೆ. ಅಂದರೆ ಮೊದಲನೆಯದು ನಿರಾಕರಣೆ. ಅಂದರೆ ಪ್ಲಾಸ್ಟಿಕ್ಕನ್ನು ನಾವೇನು ಮಾಡಬೇಕು? ನಿರಾಕರಿಸಬೇಕು. ನಾವು ಅಂಗಡಿಗಳಿಗೆ ಹೋದರೆ ಬಟ್ಟೆಯ ಕೈಚೀಲಗಳನ್ನು ತೆಗೆದುಕೊಂಡು ಹೋಗಬೇಕು, ಪ್ಲಾಸ್ಟಿಕ್ಗಳನ್ನು ನಿರಾಕರಿಸೋದು. ಹಾಗೆ ಮಿತ ಬಳಕೆ, ಇವುಗಳನ್ನು ಏನು ಮಾಡಬೇಕು ನಾವು? ಮಿತ ಬಳಕೆ ಮಾಡಬೇಕು. ಹಾಗೆ ಮರುಬಳಕೆ, ಅದೇ ವಸ್ತುಗಳನ್ನು ನಾವೇನು ಮಾಡಬೇಕು? ಮರುಬಳಕೆಯನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗಾಗಿ ಅವುಗಳನ್ನು ಮತ್ತೆ ಪುನಃ ಏನು ಮಾಡ್ತೀವಿ? ಆ ವಸ್ತುಗಳನ್ನು ಕಾಯಿಸಿ ಬೇರೆ ಆಕಾರ ಕೊಟ್ಟು ಹೊಸ ವಸ್ತುಗಳನ್ನು ಬಳಸ್ತೀವಿ. ಹಾಗೆ ಮರುಚಕ್ರೀಕರಣ, ಈ ಒಂದು ಮರುಚಕ್ರೀಕರಣಕ್ಕೆ ಈ ಒಂದು ವಸ್ತುಗಳನ್ನು ಪುನಃ ಏನು ಮಾಡ್ಬೋದು? ಮರುಚಕ್ರೀಕರಣಕ್ಕೆ ಬಳಸ್ತಕ್ಕಂಥದ್ದು. ಜೊತೆಗೆ ಮರುಬಳಕೆ ಅಂದರೆ ಪುನಃ ವಸ್ತುಗಳನ್ನು ಬೇರೆ ಉದ್ದೇಶಗಳಿಗೆ ಬಳಸ್ಕೋಬೋದು. ಹಾಗೆ ಮರುಚಕ್ರೀಕರಣದಲ್ಲಿ ಅದನ್ನು ಮತ್ತೆ ಪುನಃ ವಸ್ತುಗಳನ್ನು ಕಚ್ಚಾ ವಸ್ತುವಾಗಿ ಬಳಸಿ ಹೊಸ ವಸ್ತುವನ್ನು ತಯಾರು ಮಾಡ್ಬೋದು. ಹಾಗೆ ಮರಳಿ ಪಡೀತಕ್ಕಂಥದ್ದು. ಇಲ್ಲಿ 5R ಅಂತ ಏನು ಕರಿತೀವೋ ಇಲ್ಲಿ ಈ ತತ್ವಗಳನ್ನು ನಾವು ಪಾಲಿಸೋದ್ರಿಂದ ಏನಾಗುತ್ತೆ, ಒಂದು ಪ್ಲಾಸ್ಟಿಕ್ಗಳು ಹಾಗೂ ಪರಿಸರದಲ್ಲಿ ಆದಷ್ಟು ನಾವು ಪರಿಸರವನ್ನು ಏನು ಮಾಡ್ಬೋದು, ಉಳಿಸ್ಬೋದು. ಪ್ಲಾಸ್ಟಿಕ್ಗಳಿಂದ ಏನಾಗ್ತಾಯಿದೆ ಇವತ್ತು ಅಂತಂದರೆ ಭೂಮಿ ಪ್ಲಾಸ್ಟಿಕ್ಮಯ ಆಗೋಗಿದೆ. ಹಾಗಾಗಿ ಇವತ್ತು ಇಂತಹ 5R ತತ್ವವನ್ನು ನಾವು ಬಳಸಿ ಏನು ಮಾಡಬೇಕು, ಪರಿಸರವನ್ನು ಉಳಿಸಬೇಕಾಗಿದೆ. ವಿದ್ಯಾರ್ಥಿಗಳೇ, ನಾವು ಇಂದಿನ ಒಂದು ತರಗತಿಯಲ್ಲಿ ಅನೇಕ ವಿಚಾರಗಳನ್ನು ತಿಳ್ಕೊಂಡ್ವಿ. ಈಗ ನಾವು ಗೃಹ ಪಾಠಕ್ಕೆ ಬರೋಣ.
ಈಗ ಕೆಲವು ಪ್ರಶ್ನೆಗಳನ್ನು ಕೊಟ್ಟಿದೆ, ಇದನ್ನು ಪಠ್ಯಪುಸ್ತಕವನ್ನು ಓದಿ ಇದಕ್ಕೆ ಉತ್ತರಿಸಿ. ನಿಮ್ಮ ಮನೆಯಲ್ಲಿ ಬಳಸುವ ಸಂಶ್ಲೇಷಿತ ವಸ್ತುಗಳನ್ನು ಪಟ್ಟಿ ಮಾಡಿ. ಎರಡನೇದು, ರಾಜು ಪ್ರಯೋಗಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದರೆ ಯಾವ ವಿಧದ ಬಟ್ಟೆಗಳನ್ನು ಧರಿಸಬೇಕು, ಏಕೆ? ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಹಾಗೆ ನಿಸರ್ಗದಲ್ಲಿ ಕಂಡುಬರುವ ಜೈವಿಕ ವಿಘಟನೆಗೆ ಒಳಗಾಗುವ ಮತ್ತು ಒಳಗಾಗದ ವಸ್ತುಗಳನ್ನು ಪಟ್ಟಿ ಮಾಡಿ. ವಿದ್ಯಾರ್ಥಿಗಳೇ, ನಾವು ಇಲ್ಲಿಯವರೆಗೆ ಈ ಒಂದು ಅಧ್ಯಾಯದಲ್ಲಿ ಪ್ಲಾಸ್ಟಿಕ್ಗಳು, ನೈಸರ್ಗಿಕ ಹಾಗೂ ಕೃತಕ ಎಳೆಗಳು ಹಾಗೂ ಪ್ಲಾಸ್ಟಿಕ್ಗಳು, ಅವುಗಳಿಂದ ಆಗ್ತಕ್ಕಂತಹ ಅನಾನುಕೂಲಗಳು ಹಾಗೂ ಸಂಶ್ಲೇಷಿತ ಎಳೆಗಳ ಉಪಯೋಗಗಳು, ಹಾಗೆ ನೈಸರ್ಗಿಕ ಎಳೆಗಳ ಉಪಯೋಗಗಳು, ಈ ಎಲ್ಲ ವಿಷಯಗಳನ್ನು ತಿಳ್ಕೊಂಡ್ವಿ. ಇನ್ನೂ ಹೆಚ್ಚಿನ ಒಂದು ವಿಷಯಕ್ಕೆ ನೀವು ಪಠ್ಯಪುಸ್ತಕವನ್ನು ಓದಿ ಇನ್ನೂ ಹೆಚ್ಚಿನ ವಿಷಯಗಳನ್ನು ತಿಳ್ಕೊಂಡು ಹಾಗೆ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ. ಧನ್ಯವಾದಗಳು.